ತಮ್ಮೆಲ್ಲರಿಗೂ ವಚನವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಪಾಡ್ಕಾಸ್ಟ್ನಲ್ಲಿ ವಿಶ್ವಗುರು ಬಸವಣ್ಣನವರ ವಚನ ಹಾಗೂ ಅದರ ಭಾವಾರ್ಥವನ್ನು ತಿಳಿಯೋಣ. ವಚನವು ಇಂತಿದೆ: ನೀ ಹುಟ್ಟಿಸಿದಲ್ಲಿ ಹುಟ್ಟಿ, ನೀ ಕೊಂದಲ್ಲಿ ಸಾಯದೆ ಎನ್ನ ವಶವೇ ಅಯ್ಯ. ನೀ ಹುಟ್ಟಿಸಿದಲ್ಲಿ ಹುಟ್ಟಿ, ನೀ ಕೊಂದಲ್ಲಿ ಸಾಯದೆ ಎನ್ನ ವಶವೇ ಅಯ್ಯ. ನೀ ವಿರಿಸಿದಲ್ಲಿ ಇರದೆ ಎನ್ನ ವಶವೇ ಅಯ್ಯ. ಅಕಟಕಟ ಎನ್ನವನೆನ್ನವನೆನ್ನಯ್ಯ ಕೂಡಲ ಸಂಗಮದೇವ. ನೀ ಹುಟ್ಟಿಸಿದಲ್ಲಿ ಹುಟ್ಟಿ, ನೀ ಕೊಂದಲ್ಲಿ ಸಾಯದೆ ಎನ್ನ ವಶವೇ ಅಯ್ಯ. ನೀ ವಿರಿಸಿದಲ್ಲಿ ಇರದೆ ಎನ್ನ ವಶವೇ ಅಯ್ಯ. ಅಕಟಕಟ ಎನ್ನವನೆನ್ನವನೆನ್ನಯ್ಯ ಕೂಡಲ ಸಂಗಮದೇವಯ್ಯ. ನಾನು ನಿನ್ನವನು ಎನ್ನುವ ಭಗವದ್ಭಕ್ತನ ಒಂದು ಅರ್ಪಣೆಯ ಮನೋಭಾವ ಈ ವಚನದಲ್ಲಿ ಕಾಣುತ್ತದೆ. ಹುಟ್ಟು ಸಾವುಗಳು ನಮ್ಮ ವಶವಲ್ಲ, ಅವು ಶಿವನ ಅಧೀನ. ಬದುಕು ಹೇಗೆ ಬರಲಿ, ಹೇಗೆ ಇರಲಿ, ಅದನ್ನ ನಿರ್ಧರಿಸುವವನು ನಾನಲ್ಲ, ಅದು ಶಿವನಿಗೆ ಬಿಟ್ಟದ್ದು. ಆತ ಕೊಟ್ಟದ್ದನ್ನ ಕಟ್ಟಿಕೊಂಡು ಆತ ಇರಿಸಿದಂತೆ ಬಾಳುವುದಷ್ಟೇ ಜೀವಿಯ ಮುಂದಿರುವಂತಹ ಕರ್ತವ್ಯ. ಹುಟ್ಟು, ಜೀವನ, ಸಾವು ಈ ಮೂರು ಆತ ಕೊಟ್ಟಿದ್ದರಿಂದ ಇವು ಸ್ವೀಕೃತ, ತಿರಸ್ಕೃತವಲ್ಲ. ಆದರೆ ಇದನ್ನರಿತು ಬಾಳುವುದು ಅಷ್ಟು ಸುಲಭವಲ್ಲ. ಶಿವನ ಕೃಪೆಯಿಂದಲೇ ಅದನ್ನ ಸಾಧಿಸಬೇಕು. ನೀನು ನನ್ನವನೆನ್ನುವ ನಿನ್ನ ಕೃಪೆಯ ಹೊರತಾಗಿ ಅದು ನನ್ನ ಕೈಲಿಲ್ಲ ಎನ್ನುವ ದೈವಿಕ ಅತೃಪ್ತಿಯೂ ಇದೆ. ಅಕಟಕಟ ಎನ್ನವನೆನ್ನವನೆನ್ನಯ್ಯ ಎನ್ನುವ ಮಾತಿನಲ್ಲಿ ಅದು ಸೂಚಿತವಾಗಿದೆ. ಎನ್ನವನು ಎನ್ನವನು ಎನ್ನಯ್ಯ ಎಂಬ ಈ ಮಾತನ್ನ ಎರಡು ಅರ್ಥದಲ್ಲಿ ತೆಗೆದುಕೊಳ್ಬೋದು. ಇವನು ನನ್ನವನು, ನನ್ನವನು ಎಂದು ನೀನು ನನ್ನನ್ನು ಅಂಗೀಕರಿಸು ಎಂಬುದು ಒಂದು ಅರ್ಥವಾದರೆ, ಆ ಶಿವ ನನ್ನವನು, ನನ್ನವನು, ಅವನು ನನ್ನಯ್ಯ, ನನ್ನ ತಂದೆ ಎಂಬುದು ಇನ್ನೊಂದು ಅರ್ಥ. ಬಹುಶಃ ಈ ಎರಡು ಸೇರಿದಾಗ ಇಲ್ಲಿರುವ ಭಾವ ಪೂರ್ಣಗೊಳ್ಳುತ್ತದೆ ಎನ್ನಬಹುದು. ಶಿವ ನನ್ನ ತಂದೆಯೂ ಹೌದು, ಆತ ನನ್ನನ್ನ ಇವನು ನನ್ನವನು ಎಂದು ಅಂಗೀಕರಿಸಬೇಕಾದುದು ಅವಶ್ಯಕ ಎಂಬ ಸರ್ವಾರ್ಪಣೆ ಮತ್ತು ದೈವಿಕ ಅತೃಪ್ತಿ, ಈ ಎರಡನ್ನ ಈ ವಚನ ಅಭಿವ್ಯಕ್ತಗೊಳಿಸುತ್ತದೆ. ನೀ ಹುಟ್ಟಿಸಿದಲ್ಲಿ ಹುಟ್ಟಿ, ನೀ ಕೊಂದಲ್ಲಿ ಸಾಯದೆ ಎನ್ನ ವಶವೇ ಅಯ್ಯ. ನೀ ವಿರಿಸಿದಲ್ಲಿ ಇರದೆ ಎನ್ನ ವಶವೇ ಅಯ್ಯ. ಅಕಟಕಟ ಎನ್ನವನೆನ್ನವನೆನ್ನಯ್ಯ ಕೂಡಲ ಸಂಗಮದೇವ, ಎನ್ನವನೆನ್ನವನೆನ್ನಯ್ಯ ಕೂಡಲ ಸಂಗಮದೇವ. ಮುಂದಿನ ಪಾಡ್ಕಾಸ್ಟ್ನಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದ.